ಭರತ ಖಂಡದಲ್ಲಿ ಪ್ರಸಿದ್ಧಿಯಾಗಿರ್ತಕ್ಕಂಥ ನಾಡು ಅಂತ ಹೇಳಿದ್ರೆ ಈ ಉಜ್ಜಯಿನಿ ಸಾಮ್ರಾಜ್ಯ. ಈ ಸಾಮ್ರಾಜ್ಯವಲ್ಲ ಆಳುವ ಅರಸು ವೀರಕೇಸರಿ ವಿಕ್ರಮ ಭೂಮಂಡಲಕ್ಕೆ ಅಧಿಪತಿ ಅಂತ ಹೇಳಿದ್ರೆ ಅದು ನಾನು. ಅಯ್ಯ, ವರ್ತಮಾನ ಕಾಲದ ಅಧಿಕಾರಿಯಾದ ನಾನು ಉಷತ್ಕಾಲದಲ್ಲಿಯೇ ಎದ್ದು ಹರಿದು ಹೋಗುವ ಪಾವನೆಯಲ್ಲಿ ಮಿಂದು ಶುಚಿಯಾಗಿ ಕರದಲ್ಲಿ ಪವಿತ್ರ ಗಂಗೆಯೆಲ್ಲ ಪಿಡಿದು ಆರಾಧ್ಯ ದೇವರ ಸಾನ್ನಿಧ್ಯವಲ್ಲ ಸೇರಿದ್ದಿ ಭಕ್ತಿಪೂರ್ವಕವಾಗಿರ್ತಕ್ಕಂಥ ನಮನವಲ್ಲ ಸಲ್ಲಿಸಿ ಭಕ್ತಿಯ ಮೇಲೆ ಮುತ್ತಿನ ಕಿರೀಟವಲ್ಲ ಹೊತ್ತು ಪದ್ಧತಿಗೆ ಅನುಸಾರವಾಗಿ ಓಲಗವಲ್ಲೇನೋ ಸೇರಿದ್ದಿ. ಆಹಾ, ಒಂದು ಸಭೆಯಲ್ಲಿ ಸಿಗೊಳ್ಳಬೇಕು ಅಂತ ಆ ಸಭೆಯಲ್ಲಿ ಏಳು ವರ್ಗದವರು ಸೇರಿರಬೇಕಂತೆ. ಅಂತ್ಯ ಏಳರ ಸಭೆಯಲ್ಲಿ ಸಾಮಂತರು, ಧೀಮಂತರು, ವಿದ್ವಾಂಸರು ಸಕಲರು ಮಂಡಿಸಿದ್ದಾರೆ. ನನ್ನ ಆಗಮನವಾಗುತ್ತಿದ್ದ ಹಾಗೆ ಅರಸು ವಿಕ್ರಮಾದಿತ್ಯರಿಗೆ ಜಯವಾಗಲಿ ಜಯವಾಗಲಿ ಎಂಬುವ ಜಯಘೋಷ ಕೇಳಿ ಬರ್ತಾ ಇದೆ. ಇದನ್ನೆಲ್ಲ ಕೇಳುವಾಗ ನೋಡುವಾಗ ಈ ಭರತ ಖಂಡದಲ್ಲಿರ್ತಕ್ಕಂಥ ಈ ಉಜ್ಜಯಿನಿ ಸಾಮ್ರಾಜ್ಯವಲ್ಲ, ಅದೆಷ್ಟೋ ಜನ ಆಳಿ ಆಳಿ ದುಡಿದಿರ್ತಕ್ಕಂಥ ಪುಣ್ಯತಾಣ ಇದು. ಇಂತಹ ಪವಿತ್ರ ನೆಲವಲ್ಲ ಆಳುವ ಸೌಭಾಗ್ಯ ಈ ವಿಕ್ರಮಾದಿತ್ಯರ ಪಾಲಿಗಾಯಿತು ಅಂತಾದ್ರೆ ಪೂರ್ವ ಜನ್ಮದ ಪುಣ್ಯ ಫಲದ ಫಲ ಎಂದು ಭಾವಿಸಿದವನು ನಾನು. ಓಲಗವಲ್ಲೇನು ಸೇರಿದ್ದೇನೆ. ಆಹಾ, ನಾಡಿನ ವಿಷಯದ ಕುರಿತು ವಿಮರ್ಶೆ ಮಾಡಿಕೊಳ್ಳುವುದಕ್ಕಾಗಿ ನನ್ನಲ್ಲಿ ಯೋಗ್ಯ ವ್ಯಕ್ತಿಗಳೆಲ್ಲ ಮಂಡಿಸಿಕೊಂಡಿದ್ದೇನೆ. ಅಷ್ಟಮಹಾಮಂತ್ರಿಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಭಟ್ಟಿಯೆಲ್ಲ ಕರೆದು ನಾಡಿನ ಕುರಿತು ಕೇಳ್ತೀನಿ. ಯಾರಲ್ಲಿ? ಅಮಾತ್ಯರ ಮಾಡಿ.
ಪ್ರಭುಗಳೇ, ಉಜ್ಜಯಿನಿ ಪೀಠಕ್ಕೆ ನಮೋ ನಮಃ.
ಒಳ್ಳೆಯದಾಗಲಿ, ಮೇಲಕ್ಕೆದ್ದೇಳಿ.
ಪ್ರಭುಗಳೇ, 6 ತಿಂಗಳ ಹಿಂದೆ ಉಜ್ಜಯಿನಿಪುರ ರಾಜ್ಯಭಾರ ನನ್ನ ಕೈಯಲ್ಲಿ ಒಪ್ಪಿಸಿ ನೀವು ನಿಮ್ಮ ಬಂಧು ಬಾಂಧವರನ್ನೇ ಒಡನಾಡಕ್ಕೆ ಹೋದವರು. ಈಗ ಬಂದು ನನ್ನ ಕರೆಸಿದ್ದೀರಲ್ಲ, ಕಾರಣವೇನು?
ಮಂತ್ರಿಗಳೇ, 6 ತಿಂಗಳ ಹಿಂದೆ ಈ ನಾಡಿನ ಸರ್ವಾಧಿಕಾರವನ್ನ ತಮ್ಮ ಕೈಗಿಟ್ಟವರು ಅಂತ ಕೇಳಿದ್ದೆ, ಒಪ್ಪಿಕೊಳ್ಳುತ್ತೇನೆ.
ಹಾ. ಹ್ಮ್. ಹಾ. ಹೌದು. ಹ್ಮ್.
ಆದರೆ ಇಂದು ಒಂದಾಕ್ಷಣ ಆತುರದಿಂದ ನಿಮ್ಮನ್ನ ಸಭೆಗೆ ಬರ ಮಾಡಿದವನು ನಾನು.
ಹಾ. ಹ್ಮ್. ಹೌದು.
ಕರೆಸಿದ ವಿಷಯ ಗೊತ್ತಾಗಲಿಲ್ಲ.
ಇಲ್ಲ ಪ್ರಭುಗಳೇ.
ಮಂತ್ರಿಯ ಕೇಳೋ ನೀನು ಸಕಲ ಪ್ರಜೆಗಳ, ಸಕಲ ಪ್ರಜೆಗಳ ಹರುಷದಿಂದಲೇ ಕಾಲ ಕಳೆಯುವರೇನೋ, ಕಳೆಯುವರೇನ.
ಕಾಲ ಕಾಲಕ್ಕೆ ಮಳೆಯು, ಕಾಲ ಕಾಲಕ್ಕೆ ಮಳೆಯು, ಬೆಳೆಗಳು ಸೌಖ್ಯತೆ, ಬೆಳೆಗಳು ಸೌಖ್ಯತೆ, ದಾನ ಧರ್ಮವು ಹೇಗೆ ನಡೆಯುವುದೆಂದ, ನಡೆಯುವುದು ಎಂದ. ಕಾಲ ಕಾಲಕ್ಕೆ ಮಳೆ, ಬೆಳೆಗಳು ಸೌಖ್ಯತೆ, ಬೆಳೆಗಳು ಸೌಖ್ಯತೆ, ದಾನ ಧರ್ಮವು ಹೇಗೆ ನಡೆಯುವುದೆಂದ, ನಡೆಯುವುದು ಎಂದ.
ಮಂತ್ರಿಗಳೇ, ಸಕಾಲಕ್ಕೆ ಸರಿಯಾಗಿ ನಿಮ್ಮಲ್ಲ ಸಭೆಗೆ ಆಹ್ವಾನವಿತ್ತವನು ನಾನು.
ಹಾ. ಹ್ಮ್. ಹೌದು.
ಮಂತ್ರಿಗಳೇ, ಅರಸು ಅಮಾತ್ಯರ ಬಾಂಧವ್ಯ ಹೇಗೆ ಬಲ್ಲಿರ?
ಹ್ಮ್. ಹಾ. ಹ್ಮ್.
ಒಂದು ರಥದ ಎರಡು ಗಾಲಿಗಳಿದ್ದ ಹಾಗೆ, ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ, ರಥವೊಂದು ಸರಾಗವಾಗಿ ಚಲಿಸಬೇಕು ಅಂತಾದ್ರೆ ಆ ರಥದ ಎರಡು ಗಾಲಿಗಳು ಸರಿಸುಮಾರಾಗಿ ಚಲಿಸಬೇಕಾಗ್ತದೆ.
ಹೌದು. ಹೌದು. ಹ್ಮ್. ಎರಡು ಗಾಲಿಗಳು ಬೇಕು. ಹ್ಮ್. ಹಾ. ಹೌದು.
ಹಾಗೆಯೇ ನಮ್ಮಿಬ್ಬರ ಯಾಕೆ ಹೇಳಿದೆ ಈ ಮಾತನ್ನ?
ನಾವಿರುವರು. ಹಾ.
ಕೇವಲ ನಾಡಿನ ಆಳ್ವಿಕೆಗೆ ಅರಸನಿಂದಲೇ ಈ ನಾಡಿನ ಆಳ್ವಿಕೆ ಅಂತ ಭಾವಿಸುವುದಲ್ಲ, ಸಕಾಲಕ್ಕೆ ಸರಿಯಾಗಿ ಸಲಹೆಯನ್ನಿತ್ತುವ ನಿಮ್ಮಿಂದಲೂ ನನಗೆ ಸಹಕಾರ ಉಂಟು.
ಹ್ಮ್. ಹಾ. ಹಾ. ಹ್ಮ್. ಹಾ. ಹ್ಮ್.
ಹಾಗಾದ್ರೆ ನಿಮ್ಮನ್ನ ಕರೆದದ್ದು ಬೇರೆ ಏನೂ ಅಲ್ಲ, ಕಾಲಕ್ಕೆ ಅನುಗುಣವಾಗಿ ಮಳೆಯಾಗ್ತಾ ಇದೆ.
ಮತ್ತೆ? ಹ್ಮ್.
ಮಳೆಯಿಂದ ಬಂದಿರುವ ಬೆಳೆಯನ್ನುಂಡು ಹುಟ್ಟಿರ್ತಕ್ಕಂಥ ಇಳೆಯ ಜನರೆಲ್ಲ ಕ್ಷೇಮವಾಗಿ ಬದುಕ್ತಾ ಇದ್ದಾರೆ.
ಹ್ಮ್. ಹಾ. ಹ್ಮ್. ಹಾ.
ಅಷ್ಟೇ ಯಾಕೆ, ಋಷಿಮುಂಗವರೆಲ್ಲ ನಡೆಯಬೇಕಾಗಿರ್ತಕ್ಕಂಥ ಯಾಗ ಯಜ್ಞಾದಿಗಳು ಸಕಾಲಕ್ಕೆ ಸರಿಯಾಗಿ ನಡೆಯುತ್ತಾ ಇದೆ.
ಹ್ಮ್. ಹಾ. ಹ್ಮ್. ಹಾ.
ಯಾಗದ ಧೂಮ ಹವಿಸ್ಸಿನೋಪಾದಿಯೋ ದೇವಲೋಕವೆಲ್ಲ ಸೇರಿದಾಗ ತೃಪ್ತರಾದ ದೇವಾನುದೇವತೆಗಳು ಹಸನಾಗು ಎಂದು ಹಾರೈಸ್ತಾ ಇದ್ದಾರೆ.
ಹ್ಮ್. ಹಾ. ಹ್ಮ್. ಹೌದು.
ಅಷ್ಟೇ ಅಲ್ಲ, ಅನ್ಯೋದೇಶದ ವೈರಿಗಳ ಭಯ ಏನಾದರೂ ಸಾಮ್ರಾಜ್ಯದ ಮೇಲುಂಟೆ, ಕಳ್ಳ ಕಾಕರ ಭಯವಿಂಟ, ಇದೆಲ್ಲವನ್ನ ತಿಳಿದುಕೊಳ್ಳುವುದಕ್ಕಾಗಿ ತಮ್ಮನ್ನ ಸಭೆಗೆ ಆಹ್ವಾನಿಸಿದವ ನಾನು.
ಹ್ಮ್. ಹಾ. ಹ್ಮ್. ಹಾ. ಹ್ಮ್. ಹಾ. ಪ್ರಭುಗಳೇ, ಹಾಗಾದ್ರೆ ಹೇಳ್ತೇವೆ ಕೇಳಿ ಹಾಗಾದರೆ.
ಮಂತ್ರಿಗಳೇ.
ರಾಜ ರಾಜನ ಕೇಳೋ ಸಕಲ ಪ್ರಜೆಗಳು, ಸಕಲ ಪ್ರಜೆಗಳು ಶ್ರೀ ಹರಿಯ ಕರುಣಾದಿ ಸುಖದಿಂದ ನಿರಲ. ಎಳೆಗಳು ಸಾಮಾನ್ಯರು ನಿಮ್ಮ ಪರಾಕ್ರಮಕ್ಕೆ, ನಿಮ್ಮ ಪರಾಕ್ರಮಕ್ಕೆ ಸೆರೆಸೋಲುವರಂತೆ 3 ದಿನದೊಳಗೆ.